ಇಷ್ಟು ದಿನ ಬೆಂಗಳೂರು ಬೃಹತ್ ಬೆಂಗಳೂರಿನಲ್ಲಿ ಸೇವೆ ಮಾಡಿದಂತ ಎಲ್ಲ ಹಿರಿಯ ಹಾಗೂ ಕಿರಿಯ ಅಧಿಕಾರಿಗಳು, ನಾನು ನಿನ್ನೆ ಹೇಳ್ದಂಗೆ ಇವತ್ತು ಕೂಡ ಇದೊಂದು ಐತಿಹಾಸಿಕವಾದಂತಹ ದಿನ. ಸೆಪ್ಟೆಂಬರ್ ಮೂರನೇ ತಾರೀಕು ಬೆಂಗಳೂರು ನಗರದಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಪ್ರಾಧಿಕಾರ ಈ ಸಭೆಯನ್ನ ಮಾಡಬೇಕು ಅನ್ನೋದು ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಕೂಡಲೇ ಒಂದು ಸಭೆಯನ್ನ ಮಾಡೋಣ ಅಂತೇಳಿ ನನಗೆ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಬಂದು ಪ್ರಾರಂಭಿಕವಾಗಿ ಇದು ಒಂದು ಒಳ್ಳೆ ಸಂದರ್ಭದಲ್ಲಿ ಕೆಲಸ ಪ್ರಾರಂಭ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಬಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಏನು ಒಂದು ಬೋರ್ಡ್ ಇದೆ, ಅದನ್ನ ಆ ಕಚೇರಿಯನ್ನ ಇವತ್ತು ಉದ್ಘಾಟನೆಯನ್ನ ಮಾಡಿದ್ದೇನೆ. ಮುಂದಕ್ಕೆ ಮುಖ್ಯಮಂತ್ರಿಗಳು ಆ ಎಲ್ಲ ನೂತನ ಸದಸ್ಯರನ್ನ ಆಹ್ವಾನಿಸಿ ಒಂದು ಸಭೆಯನ್ನು ಕೂಡ ನಿಗದಿ ಮಾಡೋರಿದ್ದಾರೆ. ನಾನು ಅದಕ್ಕೆ ದಿನಾಂಕವನ್ನು ನಿಮಗೆ ನಾನು ತಿಳಿಸ್ತೇನೆ. ಇವತ್ತು ಎಲ್ಲ ಕಾರ್ಪೊರೇಷನ್ ಐದು ಕಮಿಷನರ್ಗಳು ಕೂಡ ಚಾರ್ಜ್ ತೆಗೆದುಕೊಂಡಿದ್ದಾರೆ. ಅವರು ಒಂದು ಅವಕಾಶವನ್ನ ಇವತ್ತು ಹೊಸದಾಗಿ ಬೆಂಗಳೂರು ನಗರಕ್ಕೆ ಒಂದು ಉತ್ತಮವಾದಂತಹ ಆಡಳಿತವನ್ನು ಕೊಡಬೇಕು, ಜನರ ಬಾಗಿಲಿಗೆ ಸರ್ಕಾರ ಇರಬೇಕು, ಜನರ ಸಮಸ್ಯೆಯನ್ನ ಹತ್ತಿರಕ್ಕೆ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಆದಷ್ಟು ಒಂದು ಪಾರದರ್ಶಕವಾದಂತಹ ಆಡಳಿತವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ನಿರ್ಣಯವನ್ನ ನಾವು ಮಾಡಿ ಇವತ್ತು ಕೆಲಸವನ್ನ ಪ್ರಾರಂಭವನ್ನು ಮಾಡಿದ್ದೇವೆ. ಈಗಾಗಲೇ ಇವತ್ತಿಂದಲೇ ಬೌಂಡ್ರಿ ಏನೇನಿದೆ ಆ ಬೌಂಡ್ರಿಗಳನ್ನೆಲ್ಲ ಮಾರ್ಕ್ ಮಾಡಿ ಆ ಕಾರ್ಪೊರೇಷನ್ ಯಾವ ಕಾರ್ಪೊರೇಷನ್ ಎಲ್ಲೆಲ್ಲಿ ಬರ್ತದೆ, ಯಾವ ರಸ್ತೆ ಬರ್ತದೆ, ಅದನ್ನೆಲ್ಲ ಕೂಡ ಗುರುತು ಮಾಡುವಂತ ಕೆಲಸವನ್ನು ಕೂಡ ಅವರು ಪ್ರಾರಂಭವನ್ನ ಮಾಡ್ತಾರೆ. ಮುಂದಕ್ಕೆ ಈ ಸ್ವಚ್ಛತೆ ದೃಷ್ಟಿಯಿಂದ, ರಸ್ತೆಗಳ ಸುಧಾರಣೆಯಿಂದ, ಆಡಳಿತ ದೃಷ್ಟಿಯಿಂದ ಸುಮಾರು ಐನೂರು ಜನ ಒಟ್ಟಾಗಿ ಇಂಜಿನಿಯರ್ಗಳು ಅದಕ್ಕೆ ಅನುಮೋದನೆಗೆ ಈಗಾಗಲೇ ನಮ್ಮ ಜಿ ಬಿ ವತಿಯಿಂದ ಎಲ್ಲ ಕಾರ್ಪೊರೇಷನ್ಗಳಿಗೆ ಕೊಡಬೇಕು. ಪ್ರತಿ ವಾರ್ಡ್ಗೂ ಕೂಡ ಈ ಹಿಂದೆ ನೂರ ತೊಂಬತ್ತೆಂಟು ವಾರ್ಡ್ ಇತ್ತು, ಈಗ ಹೆಚ್ಚು ಕಮ್ಮಿ ನಾವು ಐನೂರು ವಾರ್ಡ್ಗೆ ನಮ್ಮ ಅನುಮತಿಗೆ ಈಗಾಗಲೇ ಸರ್ಕಾರಕ್ಕೆ ಅವರು ಸಲ್ಲಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಕೆಲಸ ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಈ ಮಧ್ಯದಲ್ಲಿ ಇವತ್ತು ಇವತ್ತಿಂದಲೇ ಅವರಿಗೆ ಆ ಸಂಬಂಧಪಟ್ಟಂತ ವ್ಯಾಪ್ತಿಯಲ್ಲಿ ಅವರ ತೆರಿಗೆಯನ್ನ ಸ್ವೀಕಾರ ಮಾಡುವಂಥದ್ದು, ಅವರು ಕಾರ್ಪೊರೇಷನ್ ಕೆಲಸವನ್ನು ಮಾಡಲಿಕ್ಕೆ ಈಗಾಗಲೇ ಅವರಿಗೆ ಮಾರ್ಗದರ್ಶನ ಕೂಡ ನಾವು ಕೊಟ್ಟಿದ್ದೇವೆ. ನಮ್ಮ ಮಹೇಶ್ವರ ರಾವ್ ಐದು ಕಾರ್ಪೊರೇಷನ್ ಕೂಡ ಇಲ್ಲಿ ಕಮಿಷನರ್ ಇರೋದಲ್ಲದೆ ಜಿ ಬಿ ಎಗೆ ಅವರು ಅಲ್ಲಿ ಅಡ್ಮಿನಿಸ್ಟ್ರೇಟರ್ ಕೂಡ ಚುನಾವಣೆ ನಡೆಯುವರು ಕೂಡ ಅವರು ಕೆಲಸವನ್ನು ಅವರು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಬಂದು ಇಲ್ಲಿ ಎಲ್ಲ ಕಾರ್ಪೊರೇಷನ್ ಐದು ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಮಾರ್ಗದರ್ಶನವನ್ನು ಕೊಟ್ಟು ಅವ್ರಿಗೇನು ಜವಾಬ್ದಾರಿಯನ್ನು ಕೊಡ್ತೇವೆ, ಆ ಕೆಲಸವನ್ನ ಏನು ಕಾನೂನು ಚೌಕಟ್ಟಿನಲ್ಲಿ ಎಪ್ಪತ್ನಾಲ್ಕು ತಿದ್ದುಪಡಿ ಏನು ಇದೆ ಅದನ್ನ ಅವರೆಲ್ಲ ಕೂಡ ಮುಂದುವರ್ಸಲಿಕ್ಕೆ ಅವರಿಗೆ ಮಾರ್ಗದರ್ಶನವನ್ನ ಕೊಟ್ಟಿದ್ದೇವೆ. ಈಗಾಗಲೇ ನಮ್ಗೆ ತಮ್ಗೆ ಹೇಳ್ದಂಗೆ ಒಂದನೇ ತಾರೀಕು ಭೂಮಿ ಪೂಜೆಯನ್ನ ಮಾಡ್ಲಿಕ್ಕೆ ನಾವು ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ.